230 ರೂಪಾಯಿ, 235 ರೂಪಾಯಿ, 235, 35, 40 ರೂಪಾಯಿ, 240, 45, 50, 260 ರೂಪಾಯಿ, 260, 60 ರೂಪಾಯಿ, 260, 260 ರೂಪಾಯಿ, 250, 60, 70 ರೂಪಾಯಿ, 290, 300 ರೂಪಾಯಿ, 310 ರೂಪಾಯಿ, 20 ರೂಪಾಯಿ, 30 ರೂಪಾಯಿ, 50 ರೂಪಾಯಿ, 215, 20 ರೂಪಾಯಿ, 230, 50 ರೂಪಾಯಿ, 260, 70 ರೂಪಾಯಿ, 80 ರೂಪಾಯಿ, 290, 300, 300, 300 ರೂಪಾಯಿ, 50, 60 ರೂಪಾಯಿ, 370, 80 ರೂಪಾಯಿ, 390, 400, 410 ರೂಪಾಯಿ, 410, 10 ರೂಪಾಯಿ, 50, 300 ರೂಪಾಯಿ, 305 ರೂಪಾಯಿ, 10 ರೂಪಾಯಿ, 15 ರೂಪಾಯಿ, 20 ರೂಪಾಯಿ, 320, 30 ರೂಪಾಯಿ, 340, 50, 360 ರೂಪಾಯಿ, 70 ರೂಪಾಯಿ, 300, 250, 260, 270, 300 ರೂಪಾಯಿ, 5 ರೂಪಾಯಿ, 10 ರೂಪಾಯಿ, 315, 20 ರೂಪಾಯಿ, 30 ರೂಪಾಯಿ, 40 ರೂಪಾಯಿ, 350, 60, 370 ರೂಪಾಯಿ, 80 ರೂಪಾಯಿ, 390, 390 ರೂಪಾಯಿ.
ನಮಸ್ಕಾರ, KNN tomato ಮಂಡಿ ಚಾನಲ್ ಲೈವ್ ಮಾಡ್ತಾ ಇದ್ದೀನಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
310 ರೂಪಾಯಿ, 315, 20 ರೂಪಾಯಿ, 30 ರೂಪಾಯಿ, 340, 50 ರೂಪಾಯಿ, 360, 360 ರೂಪಾಯಿ, 365, 70, 370 ರೂಪಾಯಿ, 375, 80 ರೂಪಾಯಿ, 380, 300 ರೂಪಾಯಿ, 305 ರೂಪಾಯಿ, 10 ರೂಪಾಯಿ, 15 ರೂಪಾಯಿ, 20 ರೂಪಾಯಿ, 330, 40, 340 ರೂಪಾಯಿ, 100 ರೂಪಾಯಿ, 205, 10 ರೂಪಾಯಿ, 15 ರೂಪಾಯಿ, 220, 50 ರೂಪಾಯಿ, 260, 70, 300 ರೂಪಾಯಿ, 310 ರೂಪಾಯಿ, 20 ರೂಪಾಯಿ, 330, 50, 360 ರೂಪಾಯಿ, 370, 370, 70 ರೂಪಾಯಿ. 250, 260, 270, 300, 300 ರೂಪಾಯಿ, 305 ರೂಪಾಯಿ, 10 ರೂಪಾಯಿ, 15 ರೂಪಾಯಿ, 320, 30, 340 ರೂಪಾಯಿ, 50 ರೂಪಾಯಿ, 360, 370 ರೂಪಾಯಿ, 375, 80, 390 ರೂಪಾಯಿ, 390, 300 ರೂಪಾಯಿ, 305 ರೂಪಾಯಿ, 10 ರೂಪಾಯಿ, 50 ರೂಪಾಯಿ, 360 ರೂಪಾಯಿ, 370, 370, 70 ರೂಪಾಯಿ, 310 ರೂಪಾಯಿ, 15 ರೂಪಾಯಿ, 20 ರೂಪಾಯಿ, 350, 60 ರೂಪಾಯಿ, 370, 380 ರೂಪಾಯಿ, 390, 400, 400, 400 ರೂಪಾಯಿ, 5, 10 ರೂಪಾಯಿ, 15 ರೂಪಾಯಿ, 220, 30 ರೂಪಾಯಿ, 240 ರೂಪಾಯಿ, 50 ರೂಪಾಯಿ, 260, 70 ರೂಪಾಯಿ, 80 ರೂಪಾಯಿ, 290, 300, 310 ರೂಪಾಯಿ, 310 ರೂಪಾಯಿ, 250, 300 ರೂಪಾಯಿ, 305, 10, 50 ರೂಪಾಯಿ, 60 ರೂಪಾಯಿ, 370, 80 ರೂಪಾಯಿ, 400 ರೂಪಾಯಿ, 410 ರೂಪಾಯಿ, 400, 360, 70 ರೂಪಾಯಿ, 380 ರೂಪಾಯಿ, 380, 90 ರೂಪಾಯಿ, 400, 400, 400 ರೂಪಾಯಿ, 330 ರೂಪಾಯಿ, 335, 40, 350, 350, 60 ರೂಪಾಯಿ, 370, 370, 70 ರೂಪಾಯಿ. 250 ರೂಪಾಯಿ, 260, 70 ರೂಪಾಯಿ, 80 ರೂಪಾಯಿ, 290, 300, 305 ರೂಪಾಯಿ, 310 ರೂಪಾಯಿ, 15 ರೂಪಾಯಿ, 20 ರೂಪಾಯಿ, 320, 320, 20 ರೂಪಾಯಿ, 320, 320, 20 ರೂಪಾಯಿ, 50, 60 ರೂಪಾಯಿ, 370, 80 ರೂಪಾಯಿ, 390, 400, 410 ರೂಪಾಯಿ, 410, 10 ರೂಪಾಯಿ.